ಜೊತೆಗೆ vijayadashami ಮತ್ತು Aayudapooje ಯ ಶುಭಾಶಯಗಳನ್ನ ಹೇಳ್ತಾ, ನಾಡಿನ ಸಮಸ್ತ ಜನತೆಗೆ ಒಂದು ಒಳ್ಳೇದಾಗ್ಲಿ. ಏನು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸ್ತಕ್ಕಂಥ ಕೆಲಸಕ್ಕೆ ತಾಯಿ ಚಾಮುಂಡೇಶ್ವರಿನೇ ನಮ್ಗೆಲ್ರಿಗೂ ಕೂಡ ದಾರಿದೀಪ. ಆದ್ರಿಂದ ಯಾವುದು ಒಳ್ಳೇದಿರ್ತದೆ ಅದಕ್ಕೆಲ್ಲ ಸಂದರ್ಭದಲ್ಲೂ ಕೂಡ ಶುಭವಾಗ್ಲಿ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಕೋರೋದ್ರ ಜೊತೆನಲ್ಲಿ, ಇವತ್ತು ನಾವು ಸಿರಾದಲ್ಲಿ ತಾಲೂಕ್ ಪಂಚಾಯತಿ ಕಚೇರಿನಲ್ಲಿ ನಾವು ಇವತ್ತು vijayadashamiಯನ್ನ ಆಚರಿಸಿದ್ದೇವೆ. ಖಂಡಿತ ಎಲ್ಲ ಕಾರ್ಯಗಳು ಕೂಡ ಸುಗಮವಾಗಿ ಸಾಗ್ಲಿ. ಬಂದಂತ ಎಲ್ಲ ಫಲಾನುಭವಿಗಳಿಗೂ ಕೂಡ ಅವ್ರಿಗೆ ಒಂದು ಸರ್ಕಾರದ ಕೆಲಸಗಳು ಸರಾಗವಾಗಿ ನೆರವೇರೋ ನಿಟ್ಟಿನಲ್ಲಿ ಈ ಕಚೇರಿ ಮುಖಾಂತರ ಆಗ್ಲಿ ಅಂತಕ್ಕಂಥದ್ದು ಕೂಡ ನಾವು ಶುಭವನ್ನು ಹಾರೈಸೋದ್ರ ಜೊತೆನಲ್ಲಿ, ಇವತ್ತು ಅಂಗವಿಕಲರ ಕಲ್ಯಾಣ ಯೋಜನೆ ಅಡಿನಲ್ಲಿ ನಾವು ಫಲಾನುಭವಿಗಳಿಗೆ ಒಂದು ಮೂರು ಚಕ್ರದ ವಾಹನವನ್ನು ಕೂಡ ನೀಡಿದ್ದೇವೆ. ಮುಂದೆ ಇಲ್ಲಿ ನಮ್ಮ ಬುಕ್ಕಾಪಟ್ಟಣ ಹೋಬಳಿಯ ಸುಮಾರು 25 ಜನ ಅಂಗವಿಕಲರಿಗೆ ಚಿತ್ತಯ್ಯನವರು ಅದನ್ನು ಪಟ್ಟಿ ಮಾಡಿಕೊಡ್ಲಿ, ಅದಕ್ಕೆ ನನ್ನ ಅನುದಾನದಲ್ಲಿ ಟೈಲರಿಂಗ್ ಮಿಷಿನ್ ಅನ್ನ ಕೊಡಿಸ್ಲಿಕ್ಕೂ ಕೂಡ ಮುಂದಾಗ್ತವೆ. ಇದು ಒಂದು ಹೊಸದಾಗಿ ವಿನೂತನವಾಗಿ ಮಾಡ್ಲಿಕ್ಕೆ ಹೊರಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭಾಶಯವನ್ನು ಕೋರ್ತಾರೆ.